ಏರ್ಟೆಲ್ ಸಿಮ್ ಯೂಸ್ ಮಾಡೋರು ಕೂಡ ಈ ವರ್ಷ I P ಎಲ್ಲನ್ನು ಫ್ರೀಯಾಗಿ ನೋಡ್ಕೋಬೋದು. ಸೊ ವಿಷಯ ಏನಂದರೆ, ನಾನು ಅಂದ್ಕೊಂಡಿದ್ದೆ ಜಿಯೋ ಸಿಮ್ ಯೂಸ್ ಮಾಡೋರಿಗೆ ಮಾತ್ರ ಈ ಒಂದು ಆಫರ್ಸ್ಗಳನ್ನ ಕೊಡ್ತಾರೆ, ಸೊ ಜಿಯೋ ಹಾಟ್ಸ್ಟಾರ್ಗೆ ಫ್ರೀ ಸಬ್ಸ್ಕ್ರಿಪ್ಷನ್ ಸಿಗುತ್ತೆ ಅಂತ. ಆದರೆ ಏರ್ಟೆಲ್ ಸಿಮ್ ಯೂಸ್ ಮಾಡೋರು ಕೂಡ ಫ್ರೀ ಸಬ್ಸ್ಕ್ರಿಪ್ಷನ್ ಅಂತ ತಗೋಬೋದು, ಫ್ರೀಯಾಗಿ ಈ ವರ್ಷ I P ಎಲ್ಲನ್ನು ನೋಡ್ಬೋದು. ಸೊ ಅದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಂಡಿಲ್ಲ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ನಾನು ಇಟ್ಕೊಳ್ಳಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಆಯಿತಾ ಸಬ್ಸ್ಕ್ರೈಬ್? ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನಾನು ಅಂದ್ಕೊಂಡಿದ್ದೆ ಜಿಯೋ ಸಿಮ್ ಯೂಸ್ ಮಾಡೋರಿಗೆ ಮಾತ್ರ ಈ ವರ್ಷ ಫ್ರೀಯಾಗಿ I P ಎಲ್ನ ನೋಡ್ಬೋದು, ಅಂದರೆ ಫ್ರೀಯಾಗಿ ಸಬ್ಸ್ಕ್ರಿಪ್ಷನ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಏರ್ಟೆಲ್ ಸಿಮ್ ಯೂಸ್ ಮಾಡೋರ್ಗೂ ಕೂಡ ಫ್ರೀಯಾಗಿ ಸಬ್ಸ್ಕ್ರಿಪ್ಷನ್ ಸಿಗುತ್ತೆ. ಅದು ಹೇಗೆ ಅಂತ ತಿಳಿಸ್ಕೊಡೋದಾದರೆ, ನೀವು ಏರ್ಟೆಲ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಅಂದರೆ ನೀವು ನಾರ್ಮಲಾಗಿ ರೀಚಾರ್ಜ್ ಮಾಡ್ಕೋತೀರಲ್ಲ, ಸೊ ರೀಚಾರ್ಜ್ ಮಾಡ್ಕೊಳ್ಳುವಂಥ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡು ಏನು ಮಾಡ್ತೀರಾ ಅಂತಂದರೆ ಅಲ್ಲಿ ಪ್ಲ್ಯಾನ್ಸ್ಗಳನ್ನ ಸರ್ಚ್ ಮಾಡಿ. ಸೊ ನಾರ್ಮಲಾಗಿ ನೀವು ರೀಚಾರ್ಜ್ ಮಾಡ್ಕೋತೀರಲ್ಲ ಮೊಬೈಲ್ಗೆ, ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಕೊಟ್ಟರೆ ಸಾಕು. ಸೊ ನೀವು ಈ ವರ್ಷ ಫ್ರೀಯಾಗಿ I P ಎಲ್ಲನ್ನು ನೋಡ್ಬೋದು. ಜಾಸ್ತಿ ಅಂತಂದರೆ ತುಂಬ ಜಾಸ್ತಿ ಅಲ್ಲ, ಟೂ ನೈಂಟಿ ನೈನ್ ಅಥವಾ ತ್ರೀ ಹಂಡ್ರೆಡ್ಗೆ ರೀಚಾರ್ಜ್ ಮಾಡ್ಕೋತಿದ್ದೀರಾ ಅಂತಂದರೆ ತ್ರೀ ಫಿಫ್ಟಿ ಕೊಟ್ಟು ರೀಚಾರ್ಜ್ ಮಾಡ್ಕೊಳ್ಳಿ. ಸೊ ನಿಮಗೆ ಒನ್ ಮಂತ್ ಅಥವಾ ತ್ರೀ ಮಂತು ಸಬ್ಸ್ಕ್ರಿಪ್ಷನ್ ನಿಮಗೆ ಸಿಗುತ್ತೆ. ಏನು ಗೊತ್ತಾ, ಏರ್ಟೆಲ್ ಅವರು ಇದಕ್ಕೆ ಅಂತಲೇ ಒಂದು ಸ್ಪೆಷಲ್ ಆಫರ್ಗಳೇನು ಕೊಡ್ತಾ ಇಲ್ಲ. ಬಟ್ ಏನಂತಂದರೆ ಪ್ರೀವಿಯಸ್ಲಿ ಏನು ರೀಚಾರ್ಜ್ ಪ್ಲ್ಯಾನ್ಸ್ ಇತ್ತು ಅದರಲ್ಲೇ ಜಿಯೋ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ಆ ಒಂದು ಪ್ಲ್ಯಾನನ್ನು ಇನ್ಕ್ಲೂಡ್ ಮಾಡಿದಾರಲ್ಲ, ಸೊ ಅದನ್ನು ನೀವು ರೀಚಾರ್ಜ್ ಮಾಡಿಕೊಂಡ್ರೆ ನೀವು ಫ್ರೀಯಾಗಿ ಅದ್ರ ಮುಖಾಂತರ I P ಎಲ್ಲನ್ನು ನೋಡ್ಬೋದು. ಸೊ ಆ ಯಾವ್ಯಾವ ಪ್ಲ್ಯಾನಲ್ಲಿ ನಿಮಗೆ ಆ ಒಂದು ಜಿಯೋ ಹಾಟ್ಸ್ಟಾರ್ ನಿಮಗೆ ಸಿಗುತ್ತೆ ಅಂತ ತಿಳಿಸ್ಕೊಡೋದಾದರೆ, ಸೊ ಮೊದಲನೇದಾಗಿ ನೀವು ನಾರ್ಮಲಾಗಿ ರೀಚಾರ್ಜ್ ಮಾಡ್ಕೋಬೇಕಾದ್ರೆ ಒಂದು ತಿಂಗಳಿಗೆ ರೀಚಾರ್ಜ್ ಮಾಡ್ಕೋಬೇಕಾದ್ರೆ ಒನ್ ಪಾಯಿಂಟ್ ಫೈವ್ ಜಿ ಬಿಗೆ ಮುನ್ನೂರೈವತ್ತು ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡ್ಕೊತಾ ಇದ್ರಿ. ಸೊ ಅದ್ರ ಬದಲು ಒಂದು ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ತ್ರೀ ನೈಂಟಿ ಏಯ್ಟ್ಗೆ ನೀವು ಕೊಟ್ಟು ರೀಚಾರ್ಜ್ ಮಾಡಿಕೊಂಡ್ರೆ ಸೊ ನಿಮಗೆ two G B per day data ಸಿಗುತ್ತೆ, ಫೋರ್ ಜಿ ಡೇಟಾ ಸಿಗುತ್ತೆ, ಫೈವ್ ಜಿ ಎಲ್ಲ. ಸೊ ಮತ್ತು hundred S M S per day ಸಿಗುತ್ತೆ. ಸೊ ಅದ್ರ ಜೊತೆಗೆ ಜಿಯೋ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಒಂದು ತಿಂಗಳ ಮಟ್ಟಿಗೆ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಸೊ ಇದು ಟ್ವೆಂಟಿ ಏಯ್ಟ್ ಡೇಸ್ ಪ್ಲ್ಯಾನ್ಸ್ ಇರುವಂಥದ್ದು. ಸೊ ಇದು ನಿಮಗೆ ಸೊ ಈ ಒಂದು ರೀಚಾರ್ಜ್ ಪ್ಲ್ಯಾನನ್ನು ನೀವು ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಜಿಯೋ ಹಾಟ್ಸ್ಟಾರ್ ಫ್ರೀಯಾಗಿ ಸಿಗುತ್ತೆ. ಇದ್ರ ಮುಖಾಂತರ ನೀವು ಫ್ರೀಯಾಗಿ I P L ಅನ್ನು ನೋಡ್ಬೋದು. ಸೊ ಅದಾದಮೇಲೆ ನಿಮಗೆ ನೆಕ್ಸ್ಟ್ ಪ್ಲ್ಯಾನ್ ಏನಪ್ಪ ಅಂತಂದರೆ ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ ಕೊಟ್ಟು ನೀವು ಪರ್ಚೇಸ್ ಮಾಡಿದ್ರೆ, ಅಂದರೆ ರೀಚಾರ್ಜನ್ನು ಮಾಡಿಕೊಂಡ್ರೆ, so eighty four days validity ಇರುತ್ತೆ, two G B per day data ಇರುತ್ತೆ, ಅದು ಫೋರ್ ಜಿ ಡೇಟಾ ಆಗಿರುತ್ತೆ. ಮತ್ತು ಅನ್ಲಿಮಿಟೆಡ್ ಫೈವ್ ಜಿ ಡೇಟಾ ಇರುತ್ತೆ. ಸೊ ಫೈವ್ ಜಿಯನ್ನು ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಅನ್ಲಿಮಿಟೆಡ್ ಇರುತ್ತೆ. ಅದ್ರ ಜೊತೆಗೆ hundred S M S per day ಇರುತ್ತೆ. ಸೊ ಇದರಲ್ಲಿ ನಿಮಗೆ three months Jio Hotstar subscription ನಿಮಗೆ ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಅನ್ಸ್ಬೋದು, ಬಟ್ ನಿಮಗೆ recharge plan already eighty four days ನಿಮಗೆ ಸಿಗುತ್ತೆ. Two G B per day ನೀವು ಫೋರ್ ಜಿ ಮೊಬೈಲನ್ನು ಯೂಸ್ ಮಾಡ್ತಿದ್ದೀರಾ ಅಂತಂದರೆ, so five G phone use ಮಾಡ್ತಿದ್ದೀರಾ ಅಂತಂದರೆ ಅನ್ಲಿಮಿಟೆಡ್ ಡೇಟಾನ ನೀವು ಫೈವ್ ಜಿ ಡೇಟಾನ ಯೂಸ್ ಮಾಡ್ಕೋಬೋದು. ಸೊ ಇದರಲ್ಲಿ ನಿಮಗೆ three months Jio Hotstar validity ಸಿಗುತ್ತೆ. ಸೊ ಅದಾದಮೇಲೆ ನಾಲ್ಕು ಸಾವಿರ ರುಪೀಸ್ದು ರೀಚಾರ್ಜ್ ಪ್ಲ್ಯಾನ್ ಇದೆ. ಸೊ ಇದು ನಿಮಗೆ ಒಂದು ವರ್ಷ ವ್ಯಾಲಿಡಿಟಿ ಇರುತ್ತೆ. ಜಿಯೋ ಹಾಟ್ಸ್ಟಾರು ಕಂಪ್ಲೀಟಾಗಿ ಒಂದು ವರ್ಷ ಫ್ರೀಯಾಗಿ ಸಿಗುತ್ತೆ. So two point five G B per day four G data ಸಿಗುತ್ತೆ, ಅನ್ಲಿಮಿಟೆಡ್ ಫೈವ್ ಜಿ ಡೇಟಾ ಸಿಗುತ್ತೆ. ಅದ್ರ ಜೊತೆಗೆ hundred S M S per day ನಿಮಗೆ ಸಿಗುತ್ತೆ. So three sixty five days validity ಇರುತ್ತೆ. ಸೊ ಇದೇನು ಯಾರೂ ಹಾಕ್ಸ್ಕೊಳ್ಳಲ್ಲ ಅನ್ಕೋತೀನಿ. ಸೊ ಇದರಲ್ಲಿ ಬೆಸ್ಟ್ ಏನಪ್ಪ ಅಂತಂದರೆ ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ ಕೊಟ್ಟು ನೀವು ರೀಚಾರ್ಜ್ ಮಾಡ್ಕೋತೀರಾ ಅಂತಂದರೆ ಏಯ್ಟಿ ಫೋರ್ ಡೇಸ್ ಸಿಗುತ್ತಲ್ಲ. ಸೊ ರೀಚಾರ್ಜ್ ಪ್ಲ್ಯಾನು, ಆ ಒಂದು ರೀಚಾರ್ಜ್ ಪ್ಲ್ಯಾನನ್ನು ನೀವು ರೀಚಾರ್ಜ್ ಮಾಡ್ಕೊಳ್ಳಿ. ಸೊ ಯಾಕಂದರೆ ತ್ರೀ ಮಂತ್ಸ್ ಜಿಯೋ ಹಾಟ್ಸ್ಟಾರ್ ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಸೊ I think ಏರ್ಟೆಲ್ ಸಿಮ್ಮನ್ನು ಯೂಸ್ ಮಾಡೋರಿಗೆ ಈ ಒಂದು ಪ್ಲ್ಯಾನ್ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಮೊದಲೇ ಹೇಳ್ದಂಗೆ ಸೊ ಏರ್ಟೆಲ್ ಅವರು ಇದಕ್ಕೆ ಅಂತಲೇ ಸಪ್ರೇಟಾಗಿ ಆಫರ್ಸ್ಗಳನ್ನ ಕೊಡ್ತಿಲ್ಲ, ಯಾಕಂದರೆ ಇದು ಜಿಯೋದವ್ರದ್ದು ಜಿಯೋ ಹಾಟ್ಸ್ಟಾರ್. ಸೊ ಜಿಯೋ ಹಾಟ್ಸ್ಟಾರಲ್ಲಿ ಸ್ಟ್ರೀಮ್ ಆಗ್ತಾ ಇದೆ I P L, ಹಾಗಾಗಿ ಇವ್ರು ಯಾಕೆ ಕೊಡ್ತಾರೆ ಹೇಳಿ ಸೊ ಅವ್ರಿಗೆ ಆಫರ್ಗಳನ್ನ. ಸೊ ಹಾಗಾಗಿ ಜಿಯೋದವ್ರಿಗೆ, ಜಿಯೋ ಸಿಮ್ ಯೂಸ್ ಮಾಡೋರಿಗೆ ಮಾತ್ರ ಆ ಒಂದು ಆಫರು, ಅಂದರೆ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಕೊಟ್ಟು ಪರ್ಚೇಸ್ ಮಾಡಿದ್ರೆ ನಿಮಗೆ ಜಿಯೋ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ನು ತ್ರೀ ಮಂತ್ಸ್ಗೆ ಸಿಗುತ್ತೆ. ಸೊ ಅದ್ರ ಜೊತೆಗೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮೇಲೆ ನೀವು ರೀಚಾರ್ಜ್ ಮಾಡ್ಕೊಂಡಿದ್ರೆ, ಸೊ ಹದಿನೇಳನೇ ತಾರೀಕಿಂದ ಮೂವತ್ತೊಂದನೇ ತಾರೀಕು ಒಳಗಡೆ ಇನ್ನೂರ ತೊಂಬತ್ತು ರೂಪಾಯಿ ಅಥವಾ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಿಂತ ಜಾಸ್ತಿ ದುಡ್ಡಿರುವಂಥ ಪ್ಲ್ಯಾನ್ಸನ್ನು ನೀವು ರೀಚಾರ್ಜ್ ಮಾಡ್ಕೊಂಡಿದ್ರೆ, ಸೊ ನಿಮಗೆ ಡೈರೆಕ್ಟಾಗಿ ತ್ರೀ ಮಂತ್ಸ್ ಹಾಟ್ಸ್ಟಾರ್ ನಿಮಗೆ ಫ್ರೀಯಾಗಿ ಸಿಗುತ್ತೆ. ತ್ರೀ ಮಂತ್ಸ್ ಜಿಯೋ ಹಾಟ್ಸ್ಟಾರ್ ನಿಮಗೆ ಫ್ರೀಯಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದು ಜಿಯೋ ಸಿಮ್ ಯೂಸ್ ಮಾಡೋರಿಗೆ. ಈ ರೀತಿ ಆ ಆಫರ್ಗಳನ್ನ ಏರ್ಟೆಲ್ ಸಿಮ್ಮಲ್ಲಿ ಕೊಟ್ಟಿಲ್ಲ. ಸೊ ಇದ್ರ ಮುಖಾಂತರ ನೀವು I P ಎಲ್ಲನ್ನು ಫ್ರೀಯಾಗಿ ನೋಡ್ಕೋಬೋದು ಏರ್ಟೆಲ್ ಸಿಮ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಅಥವಾ ಇನ್ಫಾರ್ಮೇಟಿವ್ ಆಗಿದ್ದರೆ ಈ ವಿಡಿಯೋ ಲೈಕ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
Best to give me your loyalty, 'cause I'm taking the world, you'll see.